ಹುಡುಕ್ರಿ, ಇಡೀ ಊರಾಗ ಬೇಕಾದ್ರೆ ಹುಡ್ಕೊಂಡ್ ಕರ್ಕೊಂಡ್ ಹೋಗ್ರಿ ನಿಮ್ ಮಗನ್ನ. ನಿಮ್ ಮಗ ನನಗ ಬ್ಯಾಡಾಗೈತಿ. ನೀವ್ ಯಾರಿಗ್ಯಾರ ಅತ್ತನ ಕೊಟ್ಟು ಮದ್ವಿ ಮಾಡ್ರಿ, ಇನ್ನೊಂದು ಮದ್ವಿ ಮಾಡೋ ನನಗೇನೈತಿ? ಇಷ್ಟು ದಿನಾನು ನಿಮಗ್ ನಾ ಮರ್ಯಾದೆ ಕೊಟ್ಟ ಮಾತಾಡಕತ್ತೀನಿ, ಇಲ್ಲಿವರೆಗೂ ಈ ಕ್ಷಣದವರೆಗೂ ನಾ ನೀವು ತಾವು ಅಂತ ಮಾತಾಡಕತ್ತೀನಿ. ಆ ಮರ್ಯಾದಿನೂ ಕಳ್ಕಬಾಡ್ರಿ, ದಯವಿಟ್ಟು ಈಕಿನ ಕರ್ಕೊಂಡು ಇಲ್ಲಿಂದ ಹಾಳಾಗ್ ಹೋಗ್ರಿ.
ನೋಡ್ರಿ ಮರ, ಅತಿ ಮಾಡಕತ್ತೀರಿ. ನಿಮ್ ಮಗ ನಮ್ಮ ಮನಿಗ್ ಬಂದಿಲ್ಲ, ಅಲ್ಲೇ ನಿಮ್ಮೂರಾಗ ಎಲ್ಲೇ ಬಚ್ಚಿಕ್ಕಂಡ್ ನಾಟಕ ಮಾಡ್ತಾನ ಡೋಲೆ. ಮಾಸ್ತರ್ ಆಗಿ ಇಂಥ ಶ್ರೇಣಿತಿನ ಕೆಲಸ ಮಾಡ್ಯಾನ. ನಾನು ಕಂಪ್ಲೇಂಟ್ ಕೊಡ್ತೀನಿ ಬಿಯೋಗ, ನಾನು ಹೋಗಿ ಕಂಪ್ಲೇಂಟ್ ಕೊಡ್ತೀನಿ. ಮುಂದೆ ಏನಾಗತ್ ನೋಡ್ತೀರಿ ನೀವು. ತಾಯಿ ಮಗನು ಮಣ್ಣು ಮಣ್ಣು ತಿಂತೀರಿ ನೀವು. ಇದು ಒಂದು ಕ್ರಾಂತಿನ ಆಗ್ಲಿ ಕ್ರಾಂತಿ. ಅಪ್ರಾಪ್ತ ಹುಡುಗಿನ ಮದುವೆ ಆಗೋದ್ರಿಂದ ಏನಾಗುತ್ತಾ ಅನ್ನೋದು ನನ್ನಿಂದನ ಆಗ್ಲಿ ಕ್ರಾಂತಿ. ಅದು ನನ್ ತಂಗಿ ಕೊಡ್ತಾಳ ಪೊಲೀಸರು ಕಂಪ್ಲೇಂಟ್.
ಏ ಏ ಏ ಮಾಸ್ತರ ನೋಡ, ಇದು ಮನಿ ಮನಿ ವಿಚಾರ ಐತಿ, ನೀನ್ ಇಂಥವೆಲ್ಲ ಮಾತಾಡ್ಬೇಡ. ಕ್ರಾಂತಿ ಮಾಡಕ್ಕಿದೇನು ಸ್ವತಂತ್ರ ಸಂಗ್ರಾಮ ನಡೆದತನ? ಸ್ವತಂತ್ರ ಸಿಕ್ಕವರೆ ಬಾಳ ವರ್ಷ ಆಗೈತಿ. ನೀ ಇರೋದು ಇರ್ಲಾರ್ದೆಲ್ಲ ಮಾತಾಡ್ಕೋಬೇಡ, ಹೇಳಕತ್ತಿ ನಾನು. ನೀನು ಮಾಸ್ತರ್ಗಿರಿನ ಸಾಲಕ್ ತೋರ್ಸು, ಹುಡುಗರ ಮುಂದೆ ತೋರ್ಸು. ಈ ಇಲ್ಲಿ ಇಲ್ಲಿ ತೋರ್ಸಿದಂದ್ರೆ ನೋಡ್ ಮತ್ತೆ ಬಾಯ್ ಬಾಯ್ ಬಡಿತೀನಿ ನಾನು ನಿನಗ. ಏ ನೀವ್ಯಾರ್ರಿ ನಮ್ಮ ಅಣ್ಣಗ್ ಬಾಯಿಗೆ ಬಡಿತೀನಿ ಅಕ್ಕ? ಇದೇ ನಿಮ್ಮ ಮನೆಯೇನ? ನಮ್ಮ ಮನೆಗೆ ಬಂದ ನಮ್ಮ ಮನೆ ನಮ್ಮ ಮನೆಯಾಗ ನಿಂತು ಎಷ್ಟು ಮಾತಾಡ್ತೀರಿ ನೀವು? ಆ ಎಷ್ಟು ಯಾರು ಕೊಟ್ಟಿದ್ ನಿಮಗೆ ಇಷ್ಟಕ್ಕೊಂದು ಅಧಿಕಾರನ? ಇಲ್ಲಿಂದ ತೊಲಗು ತೊಲಗು. ಮುದುಕಿ, ಕುತ್ತಿಗೆ ಹಿಡಿದು ಹೊರಗ್ ದಬ್ಬಕ್ಕಿನ ಮುಂಚೆ ಇಲ್ಲಿಂದ ಹೋಗು. ಸರಿಲೇ ಇಲ್ಲಿ ಈಕಿದು ತಿಂಡಿನ ಜಾಸ್ತಿ ಐತಿ ಮೈಯಂದು ಇಳಿಸ ಹೊಕ್ಕಿ ನಾನು. ಏ ಕೊಡ ಹೋಲ, ಯಾರು ಕಂಪ್ಲೇಂಟ್ ಕೊಡ್ತಿ, ಯಾವನು ಬರ್ತಾನ, ಏನು ಮುಟ್ತಾನ, ಹೆಣ್ಮಕ್ಳು ಮುಟ್ಲಾವ ಹೋಗ ಕರ್ಕೊಂಬೋಗ್, ಯಾ ಪೊಲೀಸ್ ಬರ್ತಾನ ನಾನು ನೋಡ್ತಿ. ಏ ಸರಿಲಿ ಪವಿತ್ರಿ, ಹತ್ತಿ ಕುಂದಿರ್ತೀನಿ ನಾನು. ಏನಣ್ಣ ಇವರು ಇಬ್ರು ಅತ್ತೆ ಸೊಸಿ ನಾಚಿಕೆಗೇಡಿಗಳು. ಆ ಎಷ್ಟು ಲಜ್ಜಿಗೆಟ್ಟರ ನನ್ನ ಜೀವನದಾಗ ನೋಡಿಲ್ಲ ನಾನು ಕರೇನ. ಅವ್ರ ಮಗ ಇಲ್ಲ ಅಂದ್ರೂ ಏನ್ ಲಜ್ಜಿಗೆಟ್ಟಿನ ಮನೆ ಕುಂತಾರ. ಹಾಳಾಗ್ ಹೋಗಲ್ರಕಣ್ಣ, ಹಾಳಾಗ್ ಹೋಗಲ್ರಕ್ಕ. ನಾವ್ಯಾಕೆ ಇವ್ರ ಸಂಬಂಧ ನಂಬಳ ನಿಲ್ಲಿಸ್ಬೇಕು? ಅಣ್ಣ ನೀ ಹೋಗಣ್ಣ, ನೀನು ಕೆಲಸ ಏನಾರ ಮಾಡೋಗ್, ನನಗೂ ನಿನಗೂ ಅಡಿಗೆ ಮಾಡ್ತೀನಿ. ಬ್ಯಾರೆಯವ್ರಿಗೆಲ್ಲ ಅಡಿಗೆ ಮಾಡಿ ಹಾಕಕ್ಕ ನಾನೇನು ಹುಚ್ಚಲ್ಲ ನಾನು. ನೀ ಏನು ಮಾಡ್ತಿ ಮಾಡು, ನನ್ನ ಮಗನ ಕರ್ಕೊಂಬಂದು ಮುಂದೆ ನಿಲ್ಸೋವರೆಗೂ ನಾ ಇಲ್ಲಿಂದ ಒಂದು ಹೆಜ್ಜೆನೂ ಕದ್ಲದಲ್ಲ, ನನ್ನ ಸೊಸಿನೂ ಎಲ್ಲೂ ಹೋಗೋದಲ್ಲ. ಏನಾರ ಮಾಡ್ರಿ ಅಣ್ಣ ತಂಗಿ, ನನಗೇನು ಹೇಳ್ತೀರಿ? ಇಟ ಕುಂದಿರ್ತೀವಿ ನಾವು, ನಿಮ್ಮನೆಂದ ಹಾಕ್ಯಂಡ್ ತಿಂತೀವ, ನಮಗೇನೈತಿ? ಆ ಹಸತ್ ನಂಗಿ ನಿನ್ನ ಇಷ್ಟ ದಿನ ನಮ್ಮ ನನ್ನ ಮಗ ಸಾಕಿಲ್ಲನೆ? ಏನಂದಿ? ನಿನ್ನ ಮಗ ಹಸತ್ನಂಗ ನನ್ನನ್ ಸಾಕ್ಯಾನ? ನೋಡಣ್ಣ ನೋಡು, ಹಸತ್ನಂಗ ಐಕಿ ಮಗ ನನ್ನನ್ ಸಾಕ್ಯಾನಂತ. ನೀವು ಮಾಡಿರೋ ಸಾಲನ ಇಲ್ಲಿವರೆಗೂ ತೀರ್ಸಕತ್ತನ, ಬಂದಿರೋ ಸಂಬಳನೆಲ್ಲಾನು ಊರಿಗೆ ಕಳಿಸ್ತೀನಿ ಊರಿಗೆ ಕಳಿಸ್ತೀನಿ ಅಂತ ತಿಂಗಳ ಮೆಮೊ ಮಾಡ್ತಾನ. ಮೆಮೊ ಅದು ಮೆಮೊ ಕಳ್ಸಿರೋದಕ್ಕ ವಾಪಸ್ ಕೊಡ್ತಾರಲ್ಲ ಚೀಟಿ, ಅದನ್ನು ಭದ್ರವಾಗಿ ತೆಗೆದಿಟ್ಟಾನಲ್ಲಿ ಕಪಾಟ್ನ್ಯಾಗ. ತಂದ್ ನಿನ್ ಹಣಿಗೆ ಹತ್ತಿಡ್ಲೇನ? ಹತ್ತಿಡ್ಲಿ ನಿನಗ?
ಏನ್ ಹೇಳಕತ್ತಿ ನೀನು? ಏನ್ ಬೊಗಳಕತ್ತಿ ನೀನು? ನಿನ್ನ ಮದುವೆ ಆದಾಗಿದ್ದಾನು ನಿನ್ ನಿನ್ ನೀ ಹಾಕ ಕೂಳಿಗೆನ ನಿನ್ನ ಮನ್ಯಾಗ ಬಿದ್ದು ಬಂದ್ ಬಿದ್ದಾನವ. ನಿನಗ ಎಲ್ಲಾದು ಸಂಬಳನು ತಂದು ನಿನಗ ನಿನ್ನ ಹೆಣಕ್ಕ ಸುರ್ದಾನ. ನಮ್ಮ ಕಳ್ಸ ನಾನು ಸುಳ್ಳು ಹೇಳ್ತೇನೆ? ಒಂದ್ ರೂಪಾಯಿ ಕೊಟ್ಟಿಲ್ಲ ನನ್ನ ಮಗ ನನಗ ಇದುವರೆಗೂ. ಕೆಲಸ ಮಾಡಕತ್ತಿ ಇಷ್ಟು ವರ್ಷ ಆಗೈತಲ್ಲ, ನಿನ್ನ ಮದುವೆ ಆದಾಗಿದ್ದಾನು ಒಂದ್ ರೂಪಾಯಿ ಕೊಟ್ಟಿಲ್ಲ. ಯಾ ಸಾಲ ಐತಿ? ಆ ಯಾ ಸಾಲ ಐತಿ? ಅದು ಮನಿನೂ ಹೆಂಗ್ ಮುರುಕ್ಲಾಗೈತಿ ಗೊತ್ತಲ್ಲ? ಜೋರ್ ಮಳಿ ಬಂತಂದ್ರ ಆ ಕಡೆ ದೇವ್ರ ಮನಿ ಕಡೆ ಇರೋ ಗ್ವಾಡಿ ಕಪ್ಪರ್ಸ್ ಬೀಳುತ್ತ. ಹಂಗಾದ್ರೂ ಮನಿನ ಹಸನ ಮಾಡುವಲ್ಲ, ಹಗ ಅಡ್ಡಾಡ್ತಾನ ಕುಂಡಿಯಿಂದಲೇ ಗಾಳಿ ಮಾಡ್ಕೊಂಡ. ನನಗೆ ಹೆಂಗಾಗಿರ್ಬಾರ್ದು? ಆ ಎಲ್ಲದಕ್ಕೂ ನೀನ ಕಾರಣ ಅಂತ ಗೊತ್ತಿದ್ದು ಇಷ್ಟು ದಿನ ಸುಮ್ಮನಿದ್ನಲ್ಲ, ಅದು ನನ್ ತಪ್ಪಲ್ಲಿ, ಅದು ನನ್ ತಪ್ಪದ. ಯಾಕೆ ಸುಳ್ಳು ಹೇಳ್ತೀರಿ ಅತ್ಯಾರ? ತಂದ್ಕೊಳ್ಳೇನ್ರಿ ನಮ್ಮ ಮೆಮೋನ? ಅದು ಇರ್ತಾವಲ್ಲ ಚೀಟಿ, ಅವು ಚೀಟಿ ಅಲ್ಲೇ ಒಗದಾನ, ತಂದ್ಕೊಳ್ಳೇನು ಬೇಕಾದ್ರೆ ನಿಮಗ? ನೋಡ, ಬಂದಿದ್ರ ಬಂದತಂತ ಒಪ್ಕೋತೀನಿ, ನನಗೇನು ಹರ್ಕತ್ತಿಲ್ಲ. ಒಂದ್ ರೂಪಾಯಿ ಕೊಟ್ಟಿಲ್ಲ ಆತ್ ನನಗ. ಕೊಟ್ಟಿಲ್ಲಲೇ, ಕೊಟ್ಟಿದ್ರ ನಾನು ಯಾಕೆ ಹಿಂಗಿರ್ತಿದ್ವಿ ನಾವು? ಹೆಂಗೆಂಗ ಇರ್ತಿದ್ವಿ? ಆ ಮನಿ ಯಾಕೆ ಹಂಗ ಬೀಳಿ ಮಾಡ್ತಿದ್ವಿ? ಅರ್ಧ ಬಿದ್ದು ಹೋಗಿ ಅದಕ್ಕೆ ಹಾಳಿ ಚೀಲ ಹಾಕೊಂಡು ಬದುಕಕತ್ತೀವಿ. ನೋ ಕಾಣ್ತಿಲ್ಲ ನಿನಗ? ನೀನೇ ಇದ್ದಲ್ಲ ಅಲ್ಲಿ. ಹ್ಮ್ ನೀವು ನಿಮ್ಮನ್ನ ಇನ್ನು ನಂಬ್ತೀನಿ ಅಂತ ಹೇಳ್ಕೊಂಡಿರ ನೀವು? ಹಾ, ನಿಮ್ಮನ್ನ ನಂಬಷ್ಟು ನಾ ಮೂರ್ಖರು ಅನ್ಕೊಂಡಿರಿ ಇನ್ನ? ಅಲ್ರಿ, ಯಾಕ್ರಿ ಸುಳ್ಳು ಹೇಳ್ತೀರಿ? ಯಾಕ್ರಿ ಸುಳ್ಳು ಹೇಳ್ತೀರಿ? ಪ್ರತಿ ತಿಂಗಳನು ಒಂದನೇ ತಾರೀಕಿಗೆ ಸಂಬಳ ಬಂದ ತಕ್ಷಣ ಪೋಸ್ಟ್ ಆಫೀಸಿಗೆ ಹೋಗಿ ಕಟ್ಟಿ ನನಗೆ ತಂದು ಚೀಟಿ ತೆಗೆದಿಡು, ಇದು ಹಿಂಗೆ ಕಳ್ಸಿರೋದು ನಮ್ಮ ಅವ್ಗ ಅಂತಂದು ಇಟ್ಟಿರೋದನ್ನ ನಾನು ಅದೀನಿ ಇಲ್ಲಿ. ಹೆಂಗ್ ಹೇಳ್ತೀರಿ ನೀವು ಇಟ್ಟಿಲ್ಲ ಅಂತಂದು? ಏಕ ಸಂಜೆ ಆತು, ಒಂದಿಟ್ಟೇನ್ರ ಕುಡಿತೇನ? ಒಂದಿಟ್ಟು ಚಾನ ಕೊಟ್ಬಿಡ ತಾಯಿ. ಚಾ ಬ್ಯಾಡಕ್ಕ, ಇನ್ನೊಂದಿಷ್ಟು ದಿನ ಚಾಪ ಏನು ಕುಡಿಬೇಡ. ಆ, ಕೂಸಿಗೆ ಹಾಲು ಬೇಷ್ ಆಗೋದಿಲ್ಲ. ಬೇಕಾದ್ರೆ ಒಂದಿವ್ಸ ಒಂದು ಹನಿ ಹಾಲು ಕೊಡ್ಲ, ಸಕ್ಕರೆ ಹಾಕಿ. ಹಾ, ಕುಡಿತೀಯಾ? ಹ್ಮ್ ಆತು, ಹಾಲ ಬಿಸಿ ಮಾಡಿ ಕೊಟ್ಬಿಡು ಸಕ್ಕರೆ ಹಾಕಿ. ಬರ್ಲಿಲ್ಲನ ಹುಡುಗರು? ಆ ಒಂದಿಟ್ಟು ಆಡಿಸ್ತಿದ್ವಾ, ನಾನು ನಿನಗೇನ್ರ ಆಸರ ಹಾಕಿದ್ದೆ. ನಮ್ಮ ಈಕೆಲ್ಲ ಹೋಗ್ಯಾಳ ಸುನೀತವ್ವ? ಇಲ್ಲೇ ಅದೀನಿ ದೊಡ್ಡವ, ಎಲ್ಲೂ ಹೋಗಿಲ್ಲ. ಆ, ಮತ್ತ ಹೂ ಕಟ್ಟಕ್ಕ ನಾನು ಕುಂತಿದ್ದೆ. ಆಮೇಲೆ ಒಂದ್ ಒಂದಿಬ್ರು ಬಾಸ್ಕೆಟ್ ಹೆಣ್ಕೊಡು ಅಂತಂದು ಕೊಟ್ಟಾರ ವಯರ್ ಅದು, ಅದಕ್ಕೆ ಹೆಣ್ಕೊಂಡ್ರ ಕುಂದ್ರನ ಅಂತಂದು ಕುಂತಿದ್ದೆ. ಮತ್ತು ಅವು ಗೇಟ್ರ ಆಸರಾಗತ್ತಲ್ಲ, ಮತ್ತು ಅಪ್ಪಗ ಆರಾಮಾಗೋವರೆಗೂ ಒಂದಿಟ್ಟು ಹೆಂಗ. ನಿಮ್ಮಪ್ಪ ಎಲ್ಲಿ ಹೋಗ್ಯಾನ ನಂಗ? ಹೌದು, ಎಲ್ಲಿ ಹೋಗ್ಯಾನ ಮಕ್ಕೊಡೋದ್ ಬಿಟ್ಟು ಗಾಳ್ಯಾಗ? ಅದ ಶಾನ್ ಹೋಗ್ರೇನ ಒಂದ್ ಎಮ್ಮಿ ಕೊಡಿಸ್ತೀನಿ ಅಂದಿದ್ರಂತ, ಅದಕ್ಕ ಯಾರ ಹತ್ರ ರೊಕ್ಕ ಇಸ್ಕೊಂಡು ಹೆಂಗಾರ ಮಾಡಿ ಒಂದ್ ಎಮ್ಮಿ ತಗೊಂಬಂದ್ಬಿಡ್ತೀನಿ, ಹಾಲು ಪಾಲು ಹಿಂಡಿ ಹಾಲು ಮಾರಿ ಜೀವನ ಮಾಡೋಣ ಅಂತ ಅಂದಾರ. ಅಂದಂಗ ಯಕ್ಕ, ನಿನಗೆ ಇನ್ನೊಂದು ವಿಷಯ ಹೇಳ್ಬೇಕಿತ್ತ. ನಮ್ ಗೌರಿ ಗಬ್ಬೈತ ಯವ್ವ. ಹೌದಾ ಯವ್ವ? ಬಾಳ ವರ್ಷ ಆಗಿತ್ತಲ್ಲ ಬೇ ಹಾಲು ಕೊಡೋದ್ ಬಿಟ್ಟು. ಹ್ಞೂ ಸುನೀತಿ, ಹ್ಞೂ ನನಗೂ ಅದ ಆಶ್ಚರ್ಯ ಆಗಿತ್ತವ, ಈ ವರ್ಷ ಆದ್ಮೇಲೆ ಈ ಗಬ್ಬೈತಿ ಯವ್ವ, ನಂಗೂ ಗೊತ್ತಾಗಿದ್ದಿಲ್ಲ. ಅದಕ್ಕ ಅವ ಬರ್ತಾನಲ್ಲ ಒಂದ್ರ ಸುಮಾರು ದನ್ ಡಾಕ್ಟರ್, ಅವನ ಹತ್ರ ಕರ್ಕೊಂಡು ಹೋಗಿದ್ದೆ ನಿನ್ನೆ. ಅವ ಏನಂದ, ಇಲ್ರಿ ಗಬ್ಬೈತಿ,
ಆಗ್ಲೇ ಈಗ ಇವತ್ ನಾಳೆ ಈತೈತ್ ನೋಡ್ರಿ ಅಂತಂದನ. ಈತಂದ್ರವ ಯವ್ವ ಒಂದಿಷ್ಟ್ ದಿನ ಅಂದ್ಮ್ಯಾಗ ಎಲ್ಲಾರ ಮನಿಗೂ ಹಾಲು ಪಾಲು ಹಾಕಿ ಹೆಂಗ ಜೀವನ ಮಾಡ್ಬೋದವ. ಅದಕ್ಕ ಒಂದ್ ಎಮ್ಮೆನೂ ತರಕತ್ತಾನ. ನಾನು ಒಂದ್ ನಾಲ್ಕೈದು ಮನಿ ಕೇಳಿ ಬಂದಿನ ಯಾಕ ಸುನೀತಿ, ಎಲ್ಲಾರು ಹೂ ಅಂದಾರ. ಹಾಕವ ಹಂಗಂದ್ರ ನೀನ ಹಾಕಿ ಸಂಜೆ ಮುಂದೆ ಅರ್ಧ ಲೀಟ್ರ್, ಮುಂಜಾನೆ ಅರ್ಧ ಲೀಟ್ರ್, ಒಬ್ರೊಬ್ರು ಒಂದೊಂದ್ ಲೀಟ್ರು. ಗೌಡ್ರ ಮನ್ಯಾಗಂದು ಆಕಳ ಗಬ್ಬೈತಂತ ನಮ್ದು ಇದು ಮತ್ತ ಆಗವರ್ಗುನು ನಮಗೂ ನಮ್ಮ ಮನೆ ಭಾಳ ಮಂದಿ ಅದಾರ, ಆ ಹಾಲು ಕೊಡು ಅಂದಾರ. ಮೊನ್ನೆ ನಮ್ ಜಮೀನ್ದಾರ ಹಂಪವಕ್ಕ ಅವ್ರ ಮನಿಗೂನು ಕೇಳಿನಿ, ಅವರು ಕೊಡು ಅಂದಾರ. ಏನ್ ಒಂದಿಟ್ಟು ಓಡಾಡಿ ಹಾಲು ಹಾಕೋದೊಂದ್ ಮುಂಜಾನೆ ಸಂಜೆ ಮುಂದೆ ಕಷ್ಟ ಆಗತ್ತಾ ಸುನೀತಿ? ಮಾಡ್ತೀನವ ಹೆಂಗ ಮತ್ತೆ ಎಲ್ಲ ಕೆಲಸ ಮಾಡಿ ಇವ್ರ ಕೈ ಒಂದಿಟ್ಟು ಆರಾಮ ಆತಂದ್ರ ಅಷ್ಟೇ ಸಾಕು.
ನಾನೇನು ಆರಾರು ತಿಂಗಳು ಬಾಣತನ ಮಾಡೋದು ಬೇಡ, ಇದು ಒಂದು ತಿಂಗಳು ಮಾಡಿಸ್ಕೊಳಣ, ಆಮೇಲೆ ನಮ್ಮ ಮನೇನ್ ಮಾಡ್ಕೊಂತೀನಿ. ನೀ ಹೊಲಕ್ಕ ಪಲಕ್ಕ ಮೊದ್ಲು ಹೋಗಿದ್ದೆಲ್ಲ ಹಂಗೆ ಹೋಗು.
ಯಾಕ ನೀ ಮೂರ್ ತಿಂಗಳ ಏನು ಕೈ ಇಡ್ಬೇಡ. ಏನ
ನಾ ಇರ್ತೀನಿ ದೊಡ್ಡವ, ನಾನು ಇನ್ನೊಂದು ಮೂರ್ ನಿನ್ ಬಾಣತನ ಮಾಡೋರ್ಗೆ ಹೋಗಲ್ಲ, ನಾ ಇನ್ನೊಂದು ಮೂರ್ನಾಲ್ಕು ತಿಂಗಳು ಇರ್ತೀನಿ, ನೀ ಆರಾಮಾಗಿ ವಿಶ್ರಾಂತಿ ಮಾಡು. ಯವ್ವ ಎಲ್ಲರ ಉಂಟಾ ತಾಯಿ? ನೀನು ನೀನು ಈ ನಾಳೆ ಇವತ್ತರ ಹೊಂಟ್ಬಿಡು, ನೀನು ಬಿಡು ಬ್ಯಾಡ. ಈಗ ಪಂಚಮಿ ಐತಂತ ಸುಮ್ಮನೆ ನಾನು ಮತ್ತೆ ಪಂಚಮಿ ಐತಂತಂದು ಇವತ್ತಿನ ರಿಲೇಟ್ ಮಾಡ್ತೀನಿ ಅಂತ ಹೇಳಿ ಇದು ಪ್ರೆಸೆಂಟ್ ಎರಡ್ ಸಾವಿರದ ಇಪ್ಪತ್ತೈದು ಅನ್ಕೋಬೇಡ್ರಿ, ಇದು ಏಯ್ಟಿ ನೈಂಟಿದ ಕತಿ. ಅಂದ್ರೆ ಹತ್ತೊಂಬತ್ತು ನೂರ ಎಂಬತ್ತು ಮತ್ತು ಹತ್ತೊಂಬತ್ತು ನೂರ ತೊಂಬತ್ತರ ಮಧ್ಯೆ ಆಗಿರೋಂಥ ಕತಿನ, ಮತ್ತೆ ಯಾರು ಕನ್ಫ್ಯೂಸ್ ಆಗ್ಬೇಡ್ರಿ.
ನೀ ಏನ್ ಹೇಳ್ತೀವಿ? ಪಂಚಮಿ ಮಾಡಿ ಯಾಕೆ ಹೋಗ್ಲಿ, ನಾನು ನಿಂದು ಬಾಣತನ ಮಾಡಿ ಹೋಗ್ತೀನಿ, ಅವುಗೂ ಒಬ್ಬಾಕಿಗೆ ತ್ರಾಸ ಆಗತ್ತ. ಅಂದಂಗ ನಂದು ಇದು ಬಂದಿತ್ತಲ್ಲ ಯವ್ವ, ಕರ್ಕೊಂಡು ಹೋಗ್ತೀನಂದಾರ. ಇನ್ನ ಒಂದ್ ವಾರ ಬೇ, ನನ್ ಹಲ್ಲು ಹೋಗ್ಬೇಕ್ ಬೇ, ಅಲ್ಲಿ ಏನೋ ಅದೇನೇನ ತುಂಬ ಅದಾವಂತ ಬರ್ತಿ ಗಿರ್ತಿ ಮಾಡವದಾವು, ಬಂದ್ ಮಾಡ್ರಿ ಅಂತ ಅಂದಾರಂತ. ಇವ್ರು ಬರ್ತೀನಿ ಅಂದಾರ, ನಾ ಹೋಗ್ ಬರ್ತೀನವ ಅಲ್ಲಿ. ಮತ್ತ ಅಲ್ಲಿ ಹೋಗಿ ಏನ್ರ ನೀನು ನಿನ್ ಗಂಡ ಎಲ್ಲಿರ್ತಾನ ಅಲ್ಲಿ ಇದ್ರ ಚಂದವ. ಸಣ್ಣ ಹುಡುಗರು ನೀವು, ಸಣ್ಣ ಮಕ್ಕಳನ್ನ ಹಂಗ ಗಂಡ ಹೆಂಡತಿನ ಅಗಲಿಸ್ಬಾರ್ದವ. ಬೇಡ, ನೀನ್ ಬೇಕಾಗಿಲ್ಲ, ನಾನದೀನಿಲ್ಲ, ನಾನದೀನಿ, ಕವಿತೆ ದಾಳ, ಶಾನ್ ಬೋಗ್ರ ಅಮ್ಮರು ಬರ್ತಾರ. ಏನ್ ಏನ್ರ ಆಸ್ರಂದ್ರ ನಾನು ಅವ್ರ ಮನ್ಯಾಗ ಹೋಗಿ ಎಲ್ಲಾ ಕೆಲಸ ಮಾಡ್ಕೊಟ್ಟು ಬಂದಂದ್ರ ಎಷ್ಟ್ ಚಂದ ನನಗೆ ಅಡಿಗೆ ಪಡಿಗೆ ಕೊಡ್ತಾರ. ಆ ನಾ ಕೇಳಕಿನ ಮುಂಚೆಕನ ರೊಕ್ಕ ಕೊಟ್ರ, ಬೇ ತಗೋ ಇಟ್ಕ ಎದಕ್ಕರ ಬೇಕಾಗತ್ತ ಅಂತಂದ್. ನಾನು ಒಂದೊಂದ್ ದಿನ ಹೋಗೋದೇ ಇಲ್ಲ ಅವ್ರ ಮನೆ ಕೆಲ್ಸಕ್ಕ, ಆದ್ರೂ ಅವ್ರ ಮಾಡ್ಕೊಂಡ್ರು ಒಂದ್ ಮಾತು ನನಗೇನು ಅನ್ನಲ್ಲ. ಇಂಥ ಜನ ಅದಾರವ. ನೀನು ಬ್ಯಾಡ ತಾಯಿ, ಹೇಳದ್ ಕೇಳು, ಬ್ಯಾಡ ಹೋಗು, ನಾ ಹೇಳದ್ ಕೇಳು ಹೋಗು.
ಹೌದ್ಲೇ, ನೀ ಇದ್ದೆ ಅಂದ್ರೆ ನೋಡ್ ಮತ್ತೆ ಬಗ್ಗಿನ ಹರಿಯೋದಿಲ್ಲ, ಅದೇನ ಅಂತಾರಲ್ಲ.
ಹೌದವ್ವ, ನಿಮ್ ದೊಡ್ಡ ಹೇಳೋದ್ ಕರೆ ಐತ್ ಸುನೀತಾ.
ಅಪ್ಪ ಎಲ್ಲಿ ಹೋಗಿದ್ರಿ ನೀವು? ಎಲ್ಲ ಹುಡುಗಿ ಬಂದ್ಯಾನ ಅವ ಅವಾಗಿದ್ದ ಗಾಬ್ರಗ್ಯಾಳ ನೋಡವ್ವ ನಿಮ್ಮ ಅಪ್ಪ ಎಲ್ಲೋಗ್ಯಾನ ಅಂತಂದ. ಹಂಗ ಹೋಗ್ಬೇಡಪ್ಪ, ಹೇಳ್ದ ಕೇಳ್ದ.
ಏ ಒಂದ್ ದಿವ್ಸ ತುಂಬಿ ಚರಿಗೆ ನೀರು ತಗೋ, ಆ, ಒಂದು ಇ- ಇದು ಗಿಡದಾಗಿನ ಹೂ ಹರ್ಕ, ಆ, ಪೂಜಾ ಮಾಡೋ ಸಾಮಾನೆಲ್ಲ ತಗೋ ನಡಿ. ಯಾರು ಬಂದಾರ ನೋಡೋಗಲ್ಲಿ. ಸಂಜೆ ಮುಂದ್ ಮನೆಗೆ ಲಕ್ಷ್ಮಿ ಕರ್ಕೊಂಬಂದಿನಿ. ಲಕ್ಷ್ಮಿ.
ಏನ್ರಿ ಅದು?
ನಮ್ ಲಕ್ಷ್ಮಣ್ ಕರ್ಕೊಂಬಂದಿನ, ಕೊಡ್ಸಿದ್ರು ಶಾನ್ ಬೋಗ್ರಿ ಹೇಳಿ. ಅದ್ರದ್ದು ಏನೈತಲ್ ರೊಕ್ಕನ ಶಾನ್ ಬೋಗ್ರ ಕೊಟ್ಟಾರ. ನೀ ಹಾಲ್ ಮಾರಿ ನಿಂಗೆ ಏಟಾಗತ್ತ ಅಟ್ ನನಗೆ ಕೊಡಪ್ಪ, ತಿಂಗಳ ತಿಂಗಳ ಇಷ್ಟಂತರ ಕೊಡು, ದಿನ ದಿನನಾರ ಕೊಡು, ಒಟ್ಟದ್ ರೊಕ್ಕ ಮುಟ್ಟಸು, ಲೆಕ್ಕ ಇಟ್ಕೊ ಅಂತ ಹೇಳಿ ಕೊಡಿಸಿದ್ರು ಎಮ್ಮಿನ. ಇದಕ್ ಹೋಗಿದ್ವಿ ಬೂದ್ಗುಂಪ ಜಾತ್ರೆಗೆ, ಈ ಎಮ್ಮಿ ತಂದಿನಿ. ಏನ್ ಬೇಷ್ ಐತಂತೆ ಗೊತ್ತನ? ಬಾ, ಈಗಂಕ್ರ ಹಾಲ್ ಕೊಡ್ತ, ಮುಂಜಾನೆ ಐದ್ ಲೀಟ್ರು ಸಂಜೆ ಮುಂದೆ ಐದ್ ಲೀಟ್ರ್ ಹಾಲ್ ಕೊಡ್ತಾ, ಹೆಂಗೈತಂತಿ ನೀನು?
ಅಲ್ರಿ ಬೂದ್ಗುಂಪಕ್ ಊರ್ಗ್ ಹೋಗಿದ್ರ ಹಿಂಗ ಅಂದಂಗ ಹೆಗಲ್ ಮೇಲೆ ಟವಲ್ ಹಾಕೊಂಡು ಹೋಗಿದ್ರಲ್ಲ, ಅದೇನಾತ?
ನಂದು ಒಂದ ಕೈ ಅಲ್ಲ, ಹೊಡ್ಕೊಂಡ್ ಬರ್ಬೇಕಲ್ಲ ಮತ್ತೆ ಎಮ್ಮಿ ಅಲ್ಲಿಂದ. ಅದಕ್ಕ ಅದಕ್ಕ ಕಟ್ಟಿನಿ ಎಮ್ಮಿಗೆ, ಅಲ್ಲೇ ಕೊಳ್ಕಣಿ ಕಟ್ಟಿನಿ ಐತಿ. ಬಾಬಾ ಪೂಜೆ ಸಂಬಂಧಾಗ ಲಕ್ಷ್ಮೀನ ಒಳಗ್ ಕರ್ಕೊಂತ್ರಿ ಅಂತ.
ಅಲ್ಲಪ್ಪ, ವೀರಣ್ಣನಾರ ಕರ್ಕೊಂಡು ಹೋಗ್ತಾರ.
ಇಲ್ಲವಾ, ಈರಣ್ಣನ್ನ ಸಾಲಿ ಬಿಡ್ಸದೇ ಇಲ್ಲ ನಾನು. ಗಣಮಗ ಓದ್ಬೇಕು, ಓದಿ ಅವ್ನ ಕಾಲ್ ಮ್ಯಾಗ ಅವ್ನ ನಿಂತ್ಕೋಬೇಕು.
ಯಪ್ಪ, ಬರೀ ಗಂಡ್ಮಗಷ್ಟ ಅಲ್ಲ, ಕವಿತಿನೂ ಓದ್ಬೇಕು, ಆಕಿ ಕಾಲ್ ಮ್ಯಾಗ ಆಕಿ ನಿಂದಿರ್ಬೇಕು. ನಾನಂತರೂ ಚಂದಾಗ ಓದ್ಲಿಲ್ಲ. ಇವ್ರು ಬರ್ತೀನಿ ಅಂದಾರ ಇವತ್ ನಾಳೆ. ಇವ್ರು ಬಂದ್ರಂದ್ರ ನಾನು ಇವ್ರ ಜೊತೆಗೆ ರಾಯಚೂರ್ಗೆ ಹೋಗಿರ್ತೀನಿ. ಯಾಕಂದ್ರ ಮ್, ಅಲ್ಲಿ ನಂಗೆ ಅದೇನ ಮೂರು ತಿಂಗಳ ಏನೋ ಅಂದ್ರಪ್ಪ, ನಂಗೆ ಅಲ್ಲಿ ಏನೋ ಇರುತ್ತಂತ, ನನಗೆ ತಾಲೀಮ್ ಇರುತ್ತಂತ, ಅದೇನೇನ ಮಾಡಿಸ್ತಾರಂತ, ಅಲ್ಲಿಗೆ ಹೋಗ್ಬೇಕು.
ಆತ್ ಮಗಳ, ಆತ್, ಹಂಗ ಮಾಡ. ಹೊಟ್ಟೆ ಹೆಂಗ ನೀನು ನಿನ್ನ ಗಂಡ ನಿನ್ನ ಮಕ್ಕಳು ಚಂದಿದ್ರ ಸಾಕು. ಹೊಟ್ಟೆಗಿನ ಕೂಸು ಒಂದಿಷ್ಟು ಇಟ್ಕೊಳವ, ಹೊಟ್ಟೆ ಕೂಸು ಐತೆ ಅನ್ನೋದು ಖಬರ್ ಇರ್ಲಿ.
ಅಪ್ಪ, ಇನ್ನೇನು ನನಗೆ ಹೊಟ್ಟಿ ಮುಂದಕ್ಕೆ ಬರತ್ಲಿಗೆ ನಾ ಅದು ಮುಗಿದು ಹೋಗಿರ್ತೈತಿ ತರಬೇತಿ ಎಲ್ಲ. ನಾನು ಆರಾಮಾಗಿ ಬಂದು ಹೆಂಗೆ ಹೇಳ್ತಾರ ಹಂಗೆ ಮಾಡೋದು. ಹಂಗ ನೋಡೋಣ, ಎಲ್ಲಾರ್ಗು ಹಣೆ ಬರ್ದ ಬರಿಬೇಕು ಬರ್ದಿರ್ಬೇಕಂತ. ಪೊಲೀಸರು ಆಕೆ ಈಕಿದಾಳ ನೋಡು ಪೊಲೀಸರಮ್ಮ, ಆಕೆ ಅದ ಅಂತಾಳ, ಗೌರ್ಮೆಂಟ್ ಕೆಲಸ ಮಾಡಕ್ಕೂ ಹಣೆ ಮೇಲೆ ಬರ್ಕೊಂಡ್ ಬಂದಿರ್ಬೇಕವ ಎಲ್ಲಾರ್ದು ಅಲ್ಲದು ಅಂತಿರ್ತಾಳ. ಆಕಿದ್ದ ಧೈರ್ಯಪ್ಪ ನನಗ. ನಮ್ಮವ್ವ ಗೌರ್ಮೆಂಟ್ ಕೆಲಸ ಅಂದ್ರೆ ಮೊದ್ಲು ಹೆರ್ಕೆ ಕೆಲಸ ಹೆರ್ಕೆ ಕೆಲಸ ಅಂತಿದ್ಲು, ಈಗ ಒಪ್ಕೊಂಡಾಳ.
ನಡ್ರಿ ನಡ್ರಿ, ಪೂಜೆ ಮಾಡಿ ನಡ್ರಿ. ನೀನ್ ಇಲ್ಲೇ ಕುಂದ್ರು, ಪೂಜೆ ಮಾಡ್ತಾರವ್ರು. ಹ್ಮ್ ಏನ್ ಕರ್ಕೊಂಬರ್ತೀಯ ನಮ್ಮ ಪುಟ್ಟಣ್ಣನ? ಅವನು ನೋಡ್ಲಿ.
ಅಯ್ಯೋ ಪುಟ್ಟಣ್ಣನ ನೋಡಲ್ ಗೊರ್ಕಿ ಹೊಡೆಯೋದು. ಈ ಹಗಲ್ ಮಲ್ಲಕ್ತನ, ರಾತ್ರಿ ಎಲ್ರು ನೇಬಸ್ತಾನ. ಬರ್ತೀನಿ ನಡ್ರಿ, ಏನ್ ಭಾಳ ಏನ್ ಗಾಳಿಲ್ಲ. ಈರಣ್ಣ ಮತ್ತೆ ಈಕಿ ಬರ್ತಾಳ ತಡ್ರಿ, ಕವಿತಿ ಬರ್ತಾಳ, ಅಷ್ಟು ಸೀರೆ ಮಾಡ್ಬಿಡ್ರಿ. ಹುಡುಗರು ಮಾಡಿದ್ರೆ ಚಂದ, ಮನ್ಯಾಗ ಅದಾವ ಚಂದಗ ನಕ್ಕೊಂತ ಆಡ್ಕೊಂತ ಕುಲು ಕುಲು ಅಂತಂದು ಅವು ಮಾಡಿದ್ರೆ ಚಂದ. ಇನ್ನೇನ್ ಇನ್ನೊಂದ್ ಅರ್ಧ ತಾಸು ಐತನ ಲಕ್ಷ್ಮವ್ವ? ಹ್ಞೂ ಅಕ್ಕ, ಇನ್ನೇನ್ ಬರ್ತಾವ ಹುಡುಗರು. ಚಾಕಿಡ್ತೀನ, ನಿನಗೆ ಬ್ಯಾರೆ ಏನ್ರ ಮಾಡ್ತೀನವ. ನಿನಗೊಂದೀಟ ಸಾಬುದಾನಿ ಗಂಜಿ ಮಾಡಿಸ್ಕೊಳ್ಳ ಅಕ್ಕ. ನೀ ಸಾಬುದಾನಿ ಗಂಜಿ ಕುಡಿ, ನಾವೆಲ್ಲರೂ ಚಾ ಕುಡಿತೀವಿ. ಅಯ್ಯ ಒಲ್ಯ, ನಾನು ನನಗೆ ಹಾಲು ಹಾಕಿ ಕೊಡ್ತೀನಿ ಅಂದೆಲ್ಲ, ಹಾಲು ಕೊಟ್ಬಿಡು ನನಗೆ, ಬೇರೆ ಏನು ಬೇಡ. ಹ್ಮ್ ಆತಾಳ, ಒಂದ್ ಹನಿ ಹಾಲು ಕೊಡ್ತೀನಿ, ನಾವು ಚಾ ಮಾಡ್ಕೋತೀವಿ. ಹೆಂಗು ಮತ್ತೆ ಎಮ್ಮಿನ ಬಂದೈತಲ್ಲ, ಪೂಜೆ ಆದ್ಮೇಲೆ ಒಂದ್ಸರಿ ಹಾಲು ಕರೆದ್ರ ಆತ.
ಹಂಗ ಮಾಡು, ಇಡು ಚಾಕಿಡು. ಅಂದಂಗ.